Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾನೀಗ ಅವರ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಏನು ಅನ್ಸುತ್ತೆ ಅಂತ ಹೇಳ್ತಾ ಹೋಗಿ. ರಿಷಾ.
ರಿಷಾ ಅಂದರೆ ಮ್ಯಾಮ್, ನನಗೆ ಈಗಲೂ ಅವ್ರಿಗೆ ನನಗೆ ಅರ್ಥನೇ ಆಗದಿರೋ ಕ್ಯಾರೆಕ್ಟರ್ ಅದು. ಏನಕ್ಕೆ ನಗ್ತಾವ್ರೆ, ಏನೋ ಕಳ್ತಾವ್ರೆ ಅಂತಲೇ ಗೊತ್ತಿಲ್ಲ ಮ್ಯಾಮ್. ತುಂಬ ಚಿಕ್ಕ ಹುಡುಗಿ ಮ್ಯಾಮ್, ಪಾಪ ಏನೋ ಬಂದಿದ್ದಾರೆ, ಪಾಪ ಅವ್ರ ಆಟ ಅವ್ರು ಆಡ್ತಿದ್ದಾರೆ ಮ್ಯಾಮ್.
ಗಿಲ್ಲಿ.
ಗಿಲ್ಲಿ ತುಂಬ ಫನ್ನು ಮ್ಯಾಮ್, ತುಂಬ ಕಾಮಿಡಿ, ತುಂಬ ಚೆನ್ನಾಗಿ ಆಡ್ತಿದ್ದಾನೆ ಮ್ಯಾಮ್.
ಓಕೆ, ರಕ್ಷಿತಾ.
ಮ್ಯಾಮ್ ನಿಜವಾಗ್ಲೂ ಸಖತ್ ಕರೆಕ್ಟಾಗಿ ಅವ್ರಿಗೆ ಗೊತ್ತಿಲ್ಲ, ಯಾರಿಗೂ ಅಲ್ಲಿ ಗೊತ್ತಿಲ್ಲ ಮೇಡಮ್, ಗೊತ್ತಿದ್ದ ಆಟ ಆಡೋಕೆ ಆಗೋದೇ ಇಲ್ಲ ಬಿಗ್ ಬಾಸ್, ಗೊತ್ತಿಲ್ಲದೇ ಆಟ ತುಂಬ ಕರೆಕ್ಟಾಗಿ ಹೆಜ್ಜೆ ಇಡ್ತಾರೋ ಅಂತ ಸೂಪರ್ ಹುಡುಗಿ ಮ್ಯಾಮ್.
ರಘು.
ರಘು ಅಣ್ಣನಿಗೆ ಅವ್ರ ಬಾಡಿ ಮತ್ತು ಅವ್ರ ಲಕ್ಕು ಎರಡೂ ಸಾಥ್ ಕೊಡ್ತಿದೆ ಮ್ಯಾಮ್.
ರಾಶಿಕಾ.
ಅವ್ರೊಂಥರ ಈ ವುಮೆನ್ ಫೈಟರ್ ಥರ ಮೇಡಮ್. ಆದರೆ ಅವ್ರಿಗೆ ಅಷ್ಟೆಲ್ಲ ಮಾಡ್ಕೊಂಬಂದ್ರು ಅದಾದಮೇಲೆ ಮಾತಲ್ಲಿ ತಾಳ್ಮೇಲೆ ಉಳಿಸ್ಕೋಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಆ ಫೈಟ್ನ ಜಾಸ್ತಿ ಮಾಡಿಕೊಂಡು ಆ ಈಗೋ ಎಲ್ಲ ಕಮ್ಮಿ ಮಾಡಿಕೊಂಡ್ರೆ ಒಳ್ಳೆ ಆಟ ಆಡ್ಬೋದು ಮ್ಯಾಮ್.
ಓಕೆ, ಧ್ರುವಂತ್.
ಧ್ರುವ ಮ್ಯಾಮ್, ನನಗೆ ಅವ್ನ ಅರ್ಥನೇ ಆಗಿಲ್ಲ, ಅದಕ್ಕೆ ನಾನು ಅಲ್ಲೂ ಹೇಳಿದೆ. ಅಂದರೆ ತುಂಬ ಒಳ್ಳೆ ಹುಡುಗ ಅವನು, ಒಂದೊಂದ್ಸಲಿ ಶವ ಇದ್ದಂಗೆ ಸೈಲೆಂಟ್ ಆಗಿರ್ತಾನೆ, ಒಂದ್ಸಲಿ ಫುಲ್ಲು ಶಿವ ಆಗ್ಬಿಡ್ತಾನೆ ಅವನು. ನಾನು ಅವ್ನಿಗೆ ಅದೇ ಹೇಳ್ತಿದ್ದೆ, ಏನೋ ಸ್ಪೀಕರ್ ನೋಡ್ಕೊಂಬಂದಿದ್ಯಾ, ಹಿಂಗೆ ಕಿರ್ಚಾಡ್ತೀಯಾ, ಒಂದೊಂದ್ಸತಿ ಆಫ್ ಆಗೋಯ್ತ್ಯಾ ಅಂತ. ಬಟ್ ಆಟ ಆಡ್ತಿದ್ದಾರೆ ಮ್ಯಾಮ್, ಹಂಗಾಗಿ ಸೇವ್ ಆಗಿ ಬರ್ತಿದ್ದಾರೆ. ಒಳ್ಳೆ ಹುಡುಗ ಮ್ಯಾಮ್.
ಅಭಿಷೇಕ್.
ಮ್ಯಾಮ್ ಅಭಿ ನನಗೆ ಎಲ್ಲೋ ಅಷ್ಟು ಕಾಣಿಸ್ತಾನೆ ಇಲ್ಲ ಮ್ಯಾಮ್, ಅಂದರೆ ತುಂಬ ಕಮ್ಮಿ ಇದೆ ಅವ್ರು. ಆಚೆನೂ ಹಂಗೆ ಕಂಡಿರ್ಬೋದು, ನನಗೆ ಗೊತ್ತಿಲ್ಲ. ಈ 3 ವಾರ ಲಕ್ಕು ಕೈ ಹಿಡಿತಿದೆ ಮ್ಯಾಮ್ ಅವ್ರನ್ನ.
ಓಕೆ, ಧನುಷ್.
ಧನುಷ್ ತುಂಬ ಒಳ್ಳೆ ಟಾಸ್ಕ್ ಮಾಸ್ಟರ್ ಮ್ಯಾಮ್, ಆಟದಲ್ಲಿ ಸೂಪರು, ಮನೇಲಿ ಒಂಚೂರು ಇಂಪ್ರೂವ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ ಮ್ಯಾಮ್.
ಜಾನ್ವಿ.
ಮ್ಯಾಮ್ ನಿಜವಾಗ್ಲೂ ನಾನು ಆಚೆ ಏನೋ ಅವ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಏನೋ ನೆಗೆಟಿವ್ ಆಗಿದೆ, ಏನೇನೋ ಕೇಳ್ಪಟ್ಟೆ ಮೇಡಮ್. ಇಲ್ಲಿ ಬಂದು ಅಲ್ಲಿ ತುಂಬ ಸ್ವೀಟ್ ವುಮೆನ್ ಮ್ಯಾಮ್ ಅವರು, ಯಾರಿಗೂ ಹರ್ಟ್ ಮಾಡದೆ ಜಗಳನೂ ಮುದ್ದು ಮುದ್ದಾಗಿ ಜಗಳ ಆಡ್ಬೋದು ಅನ್ನೋದನ್ನು ನೋಡಬೇಕು ಅಂದರೆ ಜಾನ್ವಿ ಮ್ಯಾಮ್ ನೋಡಬೇಕು.
ಓಕೆ, ಅಶ್ವಿನಿ ಅವರು.
ಮ್ಯಾಮ್ ಕಡಕು ಮೇಡಮ್ ಅವರು, ಒಂಥರ ಕಮ್ಯಾಂಡೋ ಥರ, ಆಚೆನೂ ಹಂಗೆ ಇದೆ ಅಂತ ಅವ್ರದ್ದು ಆಚೆ ನನಗೆ ಗೊತ್ತಿತ್ತು ಅವ್ರು ಹೋರಾಟದಲ್ಲಿರೋದು ಅಂತ, ಅಲ್ಲೂ ಹೋರಾಡ್ಕೊಂಡೇ ಇದ್ದಾರೆ ಮ್ಯಾಮ್.
ಓಕೆ, ಯಾರು ಫೇಕು ಕ್ಯಾಮ್ರಾ ಇದೆ ಅಂತ ಯಾರು ನಾಟಕ ಮಾಡ್ತಿದ್ದಾರೆ ನಿಮ್ಗೆ ಗೊತ್ತಿಲ್ಲ?
ಮ್ಯಾಮ್ ದೇವರಣೆ ಅಲ್ಲಿ ಫೇಕಾಗಿ ನೀವು ನಾಟಕ ಮಾಡೋಕ್ಕೆ ಆಗಲ್ಲ. ಹಂಗೆ ಫೇಕಾಗಿ ಮಾಡಂಗಿದ್ರೆ ನಾನು ಆಚೆ ಕಡೆ ಕಾಕ್ರೋಚ್ ಸುಧಿ ಅಂತ ನೀವೇನು ಪಾತ್ರಗಳು ನೋಡಿ ಅನ್ಕೊಂಡಿದ್ದೀರಿ, ಆ ಕಾಕ್ರೋಚ್ ಸುಧಿನೇ ನೋಡ್ತಿದ್ರಿ, ಈ ನೀವೇ ಹೇಳಿದ್ರಿ ಸರ್ ಅಂತ. ಹಂಗೆ ಆಗ ಆ ಟೈಮ್ಗೆ ಅನ್ಬೇಕು, ಏನೇನೋ ಅಂತೀವಿ, ಆ ಮನಸ್ಥಿತಿಗೆ ಏನೋ ಅನ್ಬೇಕು, ಅಲ್ಲಂಗೆ ಅನ್ಸುತ್ತೆ. ನೀವು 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 ಸಾಧ್ಯನೇ ಇಲ್ಲ ಮೇಡಮ್ ಫೇಕಾಗಿರೋಕ್ಕೆ.
ಓಕೆ, ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು, ಯಾರು ಗೆಲ್ಲಬಹುದು?
ಮೇಡಮ್ ನನಗೆ ಯಾರು ಗೆಲ್ಲಬೇಕು ಅನ್ನೋದ್ರಲ್ಲಿ ಇಲ್ಲ ಮ್ಯಾಮ್, ಯಾಕಂದರೆ ಅಲ್ಲಿರೋರು ಎಲ್ಲರೂ ಸ್ನೇಹಿತರು ಮ್ಯಾಮ್, ಎಲ್ಲರೂ ನಮ್ಮ ಸಿನಿಮಾದ ಹುಡುಗರೇ, ಎಲ್ಲರೂ ಗೊತ್ತಿರೋ ಹುಡುಗರೇ. ಆ ಟೈಮ್ಗೇನೋ ಮಾತುಗಳು ಆಡಿರ್ಬೋದು, ಜಗಳ ಆಡಿರ್ಬೋದು, ಒಬ್ಬರು ಸ್ವಲ್ಪ ಹತ್ರ ಅನ್ಸಿರ್ಬೋದು, ಒಬ್ಬರು ಅಷ್ಟಲ್ಲ ನಮಗೆ ಅನ್ಸಿರ್ಬೋದು. ಅರ್ಹತೆ ಇರೋರು ಯಾರು ಗೆದ್ರೂ ಖುಷಿನೇ ಮೇಡಮ್. ಆಮೇಲೆ ಈಗಲೇ ಇವರೇ ಗೆಲ್ತಾರೆ ಅಂತ ಹೇಳೋಕ್ಕಲ್ಲ ಮ್ಯಾಮ್, ಒಂದೊಂದು ವಾರ ಒಂದು ಡೈಮೆನ್ಷನ್ ಚೇಂಜ್ ಆಗ್ತಿರುತ್ತೆ. ಈ ವಾರ ನೋಡಿ ಯಾರು ಸಖತ್ತಾಗಿರ್ತಾರೋ ಯಾರು ಆಚೆ ಬರ್ತಾರೋ ಗೊತ್ತಿಲ್ಲ, ಇಷ್ಟು ಬೇಗ ಹೇಳೋಕ್ಕಾಗಲ್ಲ ಅನ್ಸುತ್ತೆ ಮ್ಯಾಮ್.
ಓಕೆ, ಜಾನ್ವಿ ಅವರು ನಿಮ್ಮ ಮುಂದೆ ಒಂದು ಮಾತು ಹೇಳ್ತಾರೆ, ಇವನ್ ನಮ್ಗಳಿಗೂ ಕೇಳುವಾಗ ಒಂಥರ ಅನಿಸುತ್ತೆ, ಏನಪ್ಪ ಹಿಂಗೆ ಮಾತಾಡ್ತಾರೆ ಅಂತ. ಯಾರನ್ನೂ ಹುಡುಗರೆಲ್ಲ ಇಲ್ಲಿ ನೋಡ್ತಿದ್ರೆ ಯಾರನ್ನೂ ಮ್ಯಾನ್ಲಿ ಅಂತ ಫೀಲ್ ಆಗ್ತಾನೆ ಇಲ್ಲ, ಒಬ್ಬೊಬ್ರು ಒಂದೊಂದು ಥರ ಇದ್ದಾರೆ ಅಂತ.
ಹಾಂ ಮ್ಯಾಮ್, ಹಾಂ ಮ್ಯಾಮ್,
ಅದು ಅವ್ರು ಕಾಮಿಡಿಯಾಗಿ ಹೇಳಿದ್ರೋ ಏನೋ ಗೊತ್ತಿಲ್ಲ, ಬಟ್ ಹೊರಗಡೆ ಕೇಳೋದಕ್ಕೆ ಒಂಥರ ಹಿಂಸೆ ಅಂತ ಅನಿಸ್ತು.
ಹಾಂ ಮ್ಯಾಮ್, ಹಾಂ ಮ್ಯಾಮ್.
ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮ್ಯಾಮ್ ಅದೇ ನಾನು ಅಲ್ಲಿ ಕೂತಿದ್ದೆ, ನೀವು ಯಾವ ಅರ್ಥದಲ್ಲಿ ಹೇಳಿರಿ ಅಂತ ಕೇಳೋಣ ಅನ್ಕೊಂಡಿದ್ದೆ, ಇವತ್ತು ಬೆಳಗ್ಗೆ ಇದ್ದಿದ್ರೆ ಕೇಳ್ತಿದ್ದೆ. ಬಟ್ ಅವ್ರು ಅದೊಂದು ಡೆಫಿನೇಷನ್ ಕೊಟ್ರಲ್ಲ, ಅಂದರೆ ಅಲ್ಲಿ ಭಯಂಕರ ಹೆಣ್ಮಕ್ಳದೇ ಜಗಳ ಮ್ಯಾಮ್. ನಾನೇ ಹೇಳ್ದಲ್ಲ, ಆಚೆ ಕಡೆ ಆ್ಯಂಟಿ ವಿಲನ್ಗಳ ಹತ್ರ ಹೊಡೆದಾಡ್ಬೋದು, ಈ ಆ್ಯಂಟಿ ವಿಲನ್ಗಳ ಹತ್ರ ಹೊಡೆದಾಡೋಕ್ಕಾಗಲ್ಲ, ಅವರಿಬ್ಬರೇ ಆ್ಯಂಟಿಗಳಲ್ಲಿ. ಅಂದರೆ ಇನ್ನು ಮಿಕ್ದವೆಲ್ಲ ಚಿಕ್ಕ ಮಕ್ಕಳಲ್ವಾ, ಸಣ್ಣವು.
ಅಲ್ಲಿ ಎಲ್ಲ ಹುಡುಗರಿಗೂ ಅದಿದೆ, ಅಪ್ಪ ಈ ಹೆಂಗಸರು ಬಾಯಿಗೆ ಏನೋ ಹಿಂಗೆ ಜಗಳ ಆಡ್ಬೇಕು, 10 ನಿಮಿಷಕ್ಕೆ ಬಿಡ್ಬೇಕು, 4-4 ಅವರ್ ಬಾಯಿ ಬರ್ಕೊಂಡು ಕಿತ್ತಾಡಕ್ಕಾಯ್ತದ ಮ್ಯಾಮ್ ಹಂಗೆ ಅಂತ. ಮೇ ಬಿ ಅವ್ರು ಅದನ್ನೇ ಹೇಳ್ತಾರೆ, ಆ ಇದರಲ್ಲೇ ಹೇಳ್ತಾರೆ. ಯಾಕಂದರೆ ರಘುವಣ್ಣನು ಸಖತ್ ಆಚೆ, ರಘುವಣ್ಣನ ಕೇಳಿ ಅದೇ ಹೇಳಿ ಸಾರ್ ನಾನು ಆಚೆ ಇರೋ ಥರ ಇಲ್ಲಿ ಇದ್ಬಿಟ್ರೆ ಎಲ್ಲ ಮುರಿದೋಗ್ಬಿಡ್ತಾರೆ ಸಾರ್, ಹಂಗಿರೋಕ್ಕಾಗಲ್ಲ ಅಂತ. ಯಾಕಂದ್ರೆ ರಘುವಣ್ಣ ಆಚೆ ಫೈಟ್ರು, ಹಿಂಗೆ ಅಂದರೆ ಹಂಗೆ ಗೊತ್ತು ಅವ್ರಿಗೆ ಯಾವ ಮೂಳೆ ತಿರುಗ್ಬಿಡುತ್ತೆ ಅಂತ. ಆಮೇಲೆ ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ಬಿಡ್ತದೆ. ರಿಷಾ ಅವ್ರು ಒಂದು ಏಟ್ ಹೊಡೆದಿದ್ದೆ ಹೆಂಗಾಯ್ತು, ನಾವುಗಳೇ ಉಳಿಸ್ಕೊಂಡು ಬಿಡಿ ಅಣ್ಣ, ಸಣ್ಣ ಮಗಳು ಹೆಣ್ಮಗಳು ಏನೋ ಮಾಡ್ಬಿಟ್ಲು, ಇದೊಂದು ಸರಿ ಬಿಡಿ ಅಣ್ಣ ಅಂತ ಎಲ್ಲರೂ ಏನೇನು ಹೇಳಿದ್ರು ಗೊತ್ತಿಲ್ಲ. ನಾನು ಅದನ್ನೇ ಹೇಳಿದೆ, ಇದೊಂದು ಚಾನ್ಸ್ ಕೊಡಿ ಅಣ್ಣ, ಗಿಲ್ಲಿನೇ ಕ್ಷಮಿಸ್ಬಿಟ್ಟ ಅಂತ. ಅದೇ ಗಿಲ್ಲಿ ಹೊಡೆದ್ಬಿಟ್ಟಿದ್ರೆ ರಿಷಾ ಕ್ಷಮಿಸ್ತಿದ್ರಾ? ಕ್ಷಮಿಸಲ್ಲ. ಗಂಡು ಮಕ್ಳು ಹೃದಯ ಬೇರೆ ಥರ ಮ್ಯಾಮ್, ನಾವು ರಫ್ ಇರ್ಬೋದು ಆದರೆ ಹಂಗೇನೋ ಮಾಡಲ್ಲ. ಮೇ ಬಿ ಅದೇ ಅರ್ಥದಲ್ಲಿ ಹೇಳಿ ಅಂತ ಮೇಡಮ್ ಹೇಳಿದ್ರು. ನಾನು ಅದೇ ಕೇಳೋಣ ಅನ್ಕೊಂಡು, ಇಲ್ಲ ಮೇಡಮ್ ನೀವೇನೋ ಬೇರೆ ಹೇಳಿದ್ರಿ ನಮ್ಮ ಬಗ್ಗೆ ಅಂತ ಹೇಳೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಇದ್ನಲ್ಲ ಮೇಡಮ್.
ಓಕೆ, ರಕ್ಷಿತಂಗೆ ಕನ್ನಡ ಬರುತ್ತಾ ಅಥವಾ ನಾಟಕ ಮಾಡ್ತಿದ್ದಾರಾ? ನಿಮಗೆ ನಿಜವಾಗ್ಲೂ ಅನ್ಸೋದೇನು?
ಹಾಂ ಮ್ಯಾಮ್, ನಾನು ಅದನ್ನೇ ಒಂದ್ಸತಿ ಅಣ್ಣನ ಹತ್ರ ಹೇಳಿದೆ, ಅಣ್ಣ ಇವಳು ಫೇಕು, ಜಗಳ ಆದಾಗ ತುಂಬ ಇಷ್ಟು ಉದ್ದ ಹಿಂಗೆ ಮಾತಾಡ್ತಾ. ಅದಕ್ಕೆ ಅಣ್ಣ ಒಂದು ಡೆಫಿನೇಷನ್ ಕೊಟ್ಟರು, ಸುದಿ ನೀವು ಎಲ್ಲ ವಾರಗಳು ಓ ಅಂತೀರಿ, ನನ್ನ ಮುಂದೆ ಬಂದಾಗ ಸ್ವಲ್ಪ ಸ್ಲೋ ಇರುತ್ತೆ ಅಂತ. ಮೇ ಬಿ ಆ ಇದು ಇರ್ಬೋದು. ಬಟ್ ಅವ್ರು ಕನ್ನಡ ಬರುತ್ತೆ ಮ್ಯಾಮ್, ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ಧ್ರುವಂತ ಹೇಳ್ದಂಗೆ ಬಾಂಬೆ ಅವರು ಅಂದಾಗ ಹಿಂದಿ ಒಂಚೂರು ಮಿಕ್ಸ್ ಆಗುತ್ತೆ, ಅದೆಲ್ಲೂ ಕಾಣಲಿಲ್ಲ ಅವ್ರ ಬಾಯಲ್ಲಿ ಒಂದಿನನೂ ಹಿಂದಿ ಕಾಣಲಿಲ್ಲ. ಹಂಗಾಗಿ ಕರೆಕ್ಟಾಗಿ ಗೊತ್ತಿಲ್ಲ ಮ್ಯಾಮ್ ನನಗೆ.
ಓಕೆ, ನಿಮ್ಮ ಬಗ್ಗೆ ನಾನು ಸಾಕಷ್ಟು ಬಾರಿ ಮಾತಾಡ್ಸಿದ್ದೀನಿ. ಅದರಲ್ಲಿ ನಿಮ್ಮ ಹೆಜ್ಜೆ ಯಾವತ್ತು ಅಂದರೆ ಒಂದೊಂದು ಹೆಜ್ಜೆನೂ ತುಂಬ ಕಷ್ಟಪಟ್ಟು ಬಂದಂಥವ್ರು, ಲೈಫಲ್ಲಿ ಏನೇನೋ ಕೆಟ್ಟ ತೀರ್ಮಾನಗಳನ್ನು ತಗೊಂಡು ಅದರಿಂದಲೂ ಕೂಡ ಹೊರಗೆ ಬಂದವರು, ವಿಷ ಅನ್ನೋದನ್ನ ಕುಡಿದು ಸಾವನ್ನೇ ಗೆದ್ದು ಬಂದು ಇಲ್ಲಿ ಕೂತು ಇವತ್ತು ಬಿಗ್ ಬಾಸ್ ಮನೆಗೆ ಹೋಗಿ ಏನಿಲ್ಲ ಅಂದರೂ ಒಂದಷ್ಟು ಹೃದಯಗಳನ್ನು ಮತ್ತೆ ಗೆದ್ದಿದ್ದೀರಾ. ಒಂದಷ್ಟು ಜನಕ್ಕೆ ಕಾಕ್ರೋಚ್ ಅಂದರೆ ತುಂಬ ಇಷ್ಟ. ಓಕೆನಾ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ನಿಮ್ಮ ಮಾತುಗಳು ಸ್ಫೂರ್ತಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ.
ಮ್ಯಾಮ್ ಅಂದರೆ ಒಂದಷ್ಟು ತುಂಬ ಪ್ರೀತಿಸೋ ಹೃದಯಗಳಿಗೆ ಹರ್ಟ್ ಆಗಿದೆ ನನ್ನಿಂದ, ನಾನು ಸೋತಿದ್ದು. ಆಮೇಲೆ ಏನಾಗುತ್ತೆ ಗೊತ್ತಾ ಮ್ಯಾಮ್, ಈಗ ಒಂದು ಕ್ರಿಕೆಟ್ ಟೀಮ್ ಅಂತ ತೊಗೊಳ್ಳಿ ಮ್ಯಾಮ್, ನಿಮಗೆ ಎಷ್ಟು ನಾವು ಒಂದು 100 ಕೋಟಿ ಜನಸಂಖ್ಯೆ ಇದೆ ಮೇಡಮ್ ಟೋಟಲ್ ಇಂಡಿಯಾಲಿ, ಅಲ್ಲಿ 11 ಜನ ಆಯ್ದಿರ್ತಾರೆ ಮ್ಯಾಮ್. ಎಲ್ಲರೂ ಎಕ್ಸ್ಟ್ರಾಡಿನರಿ ಅನ್ನೋದ್ರಿಂದನೇ ಅಲ್ವಾ ಮೇಡಮ್ ಒಂದು 15 ಜನನ ಕ್ರಿಕೆಟ್ ಟೀಮ್ ಮಾಡಿರ್ತಾರೆ. 15 ಜನದಲ್ಲೂ ಒಬ್ಬೊಬ್ರು ಒಬ್ಬೊಬ್ರು ಇನ್ನೂ ಮೇಲಿರ್ತಾರೆ ಮ್ಯಾಮ್. ನಿಮ್ಮ ಕ್ರಮಾಂಕದಲ್ಲಿ ಬಂದಾಗ ವಿರಾಟ್ ಕೊಹ್ಲಿ ಅವರು ಕಾಲಘಟ್ಟದಲ್ಲಿ ವಿರಾಟ್ ಕೊಹ್ಲಿ ಅವರು ಅಷ್ಟೇ ಸಿತ್ತು, ಸಚಿನ್ ಸರ್ ಕಾಲಘಟ್ಟದಲ್ಲಿ ಸಚಿನ್ ಅವ್ರದ್ದು ಹಂಗಿತ್ತು, ಒಬ್ಬೊಬ್ರು ಒಬ್ಬೊಬ್ರು ಹಂಗಿರ್ತಾರೆ ಮ್ಯಾಮ್. ಆ 15 ಜನದಲ್ಲೂ ಒಂದಷ್ಟು ಡಿಫ್ರೆನ್ಸ್ ಇರುತ್ತೆ ಮೇಡಮ್. ಹಂಗೆ ಇಲ್ಲೂ ಒಂದಷ್ಟು ಡಿಫ್ರೆನ್ಸ್ ಇರುತ್ತೆ ಮ್ಯಾಮ್. ಮೇ ಬಿ ಎಲ್ಲೋ ನಾನು ಕೆಲವು ಹೆಜ್ಜೆಗಳು ರಾಂಗ್ ಆಗಿಟ್ಟೆ ಅನ್ಸುತ್ತೆ. ಆಮೇಲೆ ನನ್ಗೆ ಹಂಗೆ ಹಂಗೆ ಹುಚ್ಚಾಪಟ್ಟೆ ಹಂಗೆ ಹಂಗೆ ಆಡೋಕ್ಕೆ ಬರಲ್ಲ ಮ್ಯಾಮ್. ನಾನು ಇದ್ದಿದ್ದು ಹಿಂಗೆ, ಮೇ ಬಿ ನಂದು ಅಲ್ಲೆಲ್ಲ ಒಂಚೂರು ಲೋ ಅನಿಸುತ್ತೆ. ಆಮೇಲೆ ನನ್ನ ಅದೇ ನೀವು ಹೇಳ್ದಂಗೆ ಆ ಎಕ್ಸ್ಪೆಕ್ಟೇಷನ್ ನಿಮ್ದೇನಿತ್ತಲ್ಲ ರಿಯಲ್ ಲೈಫಲ್ಲಿ ನಾನು ಅದಲ್ಲ ಮ್ಯಾಮ್, ಅದೆಲ್ಲೋ ರಾಂಗ್ ಆಯಿತು ಅನ್ಸುತ್ತೆ ಮ್ಯಾಮ್.
ಓಕೆ, ಹೇಗೆ ನಿಮ್ಮ ಹೆಜ್ಜೆಗಳ ಬಗ್ಗೆ ಹೇಳಿ ಸರ್, ಹೆಂಗಿತ್ತು ಲೈಫು ಹೊರಗಡೆ ಗೊತ್ತು?
ಈ ಆಚೆದ ಮ್ಯಾಮ್, ಆಚೆದ ಆಲ್ಮೋಸ್ಟ್ ನಿಮಗೆ ಎಲ್ಲ ಗೊತ್ತಲ್ಲ ಮ್ಯಾಮ್, ತುಂಬ ಕಷ್ಟದ ಹೆಜ್ಜೆಗಳು, ಒಂದಷ್ಟು ಲಕ್ ಕೈ ಹಿಡಿತು ಅನ್ಸುತ್ತೆ. ದೇವ್ರ ಥರ ಡೈರೆಕ್ಟರ್ಗಳು ಬಂದರು. ನಾನು ಸೈಮಾಲು ಅದನ್ನೇ ಹೇಳಿದೆ, ನಾನು ದೇವ್ರ ರೂಪ ಹೆಂಗಿದೆಯೋ ಡೈರೆಕ್ಟಾಗಿ ನೋಡಿಲ್ಲ, ಆದರೆ ಡೈರೆಕ್ಟರ್ಗಳಲ್ಲಿ ದೇವ್ರ ರೂಪನ ಕಾಣ್ತಿದ್ದೀನಿ ಅಂತ. ಇದು ಅಷ್ಟೇ, ಒಬ್ಬ ಡೈರೆಕ್ಟರ್ ಕರೆದು ಕೆಲಸ ಕೊಟ್ಟಿದ್ದಕ್ಕೆ ಬಿಗ್ ಬಾಸು. ಅದು ಎಲ್ಲರಿಗೂ ಇದೆ ಮೇಡಮ್ ಆ ಕಷ್ಟ, ಯಾರಿಗೆಲ್ಲ. ನಿಮ್ಮದು ಹಳೇದು ಕೇಳಿದ್ರೆ ಇವತ್ತಿಲ್ಲಿ ಬಂದು ಕೂತ್ಕೊಳ್ಳೋಕೆ ನೀವು ತುಂಬ ಕಷ್ಟ ಬಿದ್ದಿದ್ದೀರಿ. ಏಕ್ದಮ್ ಮೈಕ್ ಕೊಡ್ತಾರಾ ಮ್ಯಾಮ್ ನಿಮಗೆ? ಏಕ್ದಮ್ ಅವರು ಕ್ಯಾಮ್ರಾ ಕೊಡ್ತಾರಾ ma'am? First assistant, second assistant, ಅಲ್ಲಿಂದ ಬಂದು ಒಂದು ಕ್ಯಾಮ್ರಾಮ್ಯಾನು, ಆಮೇಲೆ ಸೂಪರ್ ಕ್ಯಾಮ್ರಾಮ್ಯಾನು, ಆಮೇಲೆ ಎಕ್ಸ್ಟ್ರಾಡಿನರಿ ಕ್ಯಾಮ್ರಾಮ್ಯಾನು, ನಿಮ್ಮದು ಹಂಗೆ ಬಂದು ಒಂದಿನ ಆ್ಯಂಕರು, ಆಮೇಲೆ ಒಂದೇನೋ ಒಂದು ಪೋಸ್ಟು, ಅಲ್ಲಿಂದ ಅಲ್ಲಿಂದ ಚಾನಲ್ ಹೆಡ್ಡು, ಹಂಗೆ ಹಂಗೆ ಒಂದು ಅರ್ಧ ದಾರಿಲಿ ಇದ್ದೀನಿ ಅನಿಸುತ್ತೆ ಮ್ಯಾಮ್. ಎಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟಿಂದ ಒಂದು ವಿಲನ್ ತನಕ ಇದು ಹಿಂಗೆ ಹಿಂಗೆ ಆದಾಗ ಈಗ 2 ತೆಲುಗು ಸಿನಿಮಾ ಮಾಡಿದೆ ಮ್ಯಾಮ್. ಮಾದೇವ ನೋಡು ಒಂದು ಸಿನಿಮಾ ಸಿಕ್ತು ಮ್ಯಾಮ್ ನನಗೆ. ನನಗೆ ತೆಲುಗುನೇ ಬರಲ್ಲ, ಆದರೂ ಕರೆದು ನನ್ನ ಕೈಯಲ್ಲಿ ಮಾಡಿಸ್ಕೊಂಡ್ರು ಮ್ಯಾಮ್. ನಾ ಹುಡುಗ ಬೇಕು, ನಾ ಕಾವ್ರೆ ವಾಡೆ ಕಾವಾಲಿ ಅನ್ನೋ ಥರ ತಂದು ಅವೆಲ್ಲ ಖುಷಿ ಇದೆ ಮ್ಯಾಮ್. ಇಲ್ಲಿ ಗಂಟ ಬಂದಿದ್ದೀನಿ, ಇಲ್ಲೇನೋ ಪ್ಲಸ್ ಆಗೋದ್ರೆ ಮುಂದಕ್ಕೆ ಹೋಗ್ತೀನಿ, ಮೈನಸ್ ಆಗಿದ್ರೆ ಮತ್ತೆ ಅದನ್ನು ತಿದ್ಕೊಂಡು ಮತ್ತೆ ಎರಡು ಮೆಟ್ಲು ಕೆಳಗಿಳಿದಿದ್ರೆ ಮತ್ತೆ ಎರಡು ಮೆಟ್ಲು ಹತ್ತಿ ನನ್ನಿಂದ ನೋವಾದವ್ರಿಗೆ ಬೇರೆ ಸಿನಿಮಾ ಮೂಲಕ ರನ್ಸು ಏನೋ ಮಾಡಿ ಮತ್ತೆ ಆ ಮನ್ಸಿಗೆಲ್ಲ ಪ್ರಯತ್ನ ಮಾಡ್ತೀನಿ ಮ್ಯಾಮ್.
ಎಣ್ಣೆ ಮಿಸ್ ಮಾಡ್ಕೊಂಡ್ರೆ ಸರ್, ಎಣ್ಣೆ ಹೊಡಿತೀರಾ ನೀವು?
ಕೊಡಿ ಮ್ಯಾಮ್. ಮ್ಯಾಮ್, ಎಣ್ಣೆ ಹೊಡಿತೀನಿ ಮ್ಯಾಮ್. ಎಣ್ಣೆ ಹೊಡೆಯಲ್ಲ ಅಂತಂದರೆ ತುಂಬ ಸುಳ್ಳಾಗುತ್ತೆ ಮ್ಯಾಮ್. ಅಂದರೆ ಮಿಸ್ ಮಾಡಿಕೊಂಡು ಎಣ್ಣೆಗೆ ಏನಾದರೂ ನಾನು ಹಂಗೆ ಎಣ್ಣೆ ಇಂಪಾರ್ಟೆಂಟ್ ಇದ್ದರೆ ಬಿಗ್ ಬಾಸ್ಗೆ ಹೋಗ್ತಿರಲಿಲ್ಲ ಮ್ಯಾಮ್. ಅವು ಪಾರ್ಟಿಗಳಿದ್ದಾಗ ಎಣ್ಣೆ ಹೊಡೆದಿದ್ದೀನಿ ಮ್ಯಾಮ್. ನಾವು ಬೆಳೆದಿದ್ದು, ನಾವು ಪೇಂಟ್ರುಗಳು ಮ್ಯಾಮ್, ಬೇಸಿಕಲಿ ಪೇಂಟ್ರು ಮ್ಯಾಮ್. ನಮ್ಮದ್ರಲ್ಲಿ ಒಂದಿದೆ, ಎಣ್ಣೆ ಹೊಡೆದ್ರೆ ಕೈ ನಡುಗುತ್ತೆ ಅನ್ನೋ ಥರದ್ದು ನಮ್ಮ ಫೀಲ್ಡಲ್ಲಿ. ನಾನು ಅಲ್ಲಿಂದ ಬಂದವನು, ನಾನು ಎಣ್ಣೆ ಹೊಡೆಯಲ್ಲ ಅಂದರೆ ತುಂಬ ದೊಡ್ಡ ಸುಳ್ಳು. ಹಂಗಂತ ಎಣ್ಣೆನೇ ಹೊಡೆಯೋದು ನಾನು ಬದುಕಲ್ಲ ಮ್ಯಾಮ್. ಪಾರ್ಟಿ ಗಿಟ್ಟಿದ್ದಾಗಿದೆ, ಈಗ ತುಂಬ ಕಮ್ಮಿ ಇದೆ. Because ನಾನು ಸಿನಿಮಾದಲ್ಲಿರೋದ್ರಿಂದ ನನ್ನ ಹೆಲ್ತು, ನನ್ನ ಮುಖ, ಕಣ್ಣು ಅದೆಲ್ಲ ಇರುತ್ತೆ. ಬೆಳಗ್ಗೆ ಎದ್ದರೆ ಜವಾಬ್ದಾರಿ ಜಾಸ್ತಿ ಇದೆ, ಅಲ್ಲೆಲ್ಲೋ ಹೋಗಿ ತಲೆನೋವು, ಕಣ್ಣು ಊದಿಸ್ಕೊಂಡು ಕೂತ್ಕೋಬಾರ್ದು ಅನ್ನೋದ್ರಿಂದ ನಾನು ತುಂಬ ಕಮ್ಮಿ. ಶೂಟಿಂಗ್ ಇದ್ದಾಗ ನಾನು ಅದೇ ಕೀರ್ತಿ ಎಂಟಿ ಅವರಲ್ಲೂ ಹೇಳಿದ್ದೆ, ಸರ್ ಶೂಟಿಂಗ್ ಅಂತ ಬಂದರೆ ದೇಹನ ದೇಗುಲ ಥರ ಇಟ್ಕೋತೀನಿ ಅಂತ. ಹಂಗಿದೆ ಮ್ಯಾಮ್. ಆಮೇಲೆ ಸಿಗರೇಟು ತುಂಬ ಜಾಸ್ತಿ ಸೇದಲ್ಲ, ಬಟ್ ಅಲ್ಲಿ ನಿಮಗೆ ಅಲ್ಲಿ ಆಗೋ ಒಂದೊಂದು ಕೆಲವು ಇದಕ್ಕೆ ಸಿಗರೇಟ್ ಬೇಕು ಅನಿಸಿತ್ತು. ಅದು ಏನೋ ಮಾಡೋಕ್ಕೆ ಹೋಗಿ ಎಡವಟ್ಟು ಮಾಡಿ 2 ವಾರ ಸಿಗರೇಟ್ ಹೊಗೆ ಹಾಕಿದ್ದೆ ನಾನು. ಇಲ್ಲ ಮ್ಯಾಮ್, ಹಂಗಿದ್ರೆ ನಾನು ಬಿಗ್ ಬಾಸ್ಗೆ ಹೋಗ್ತಿರ್ಲಿಲ್ಲ.